ಆತ್ಮೀಯ ಭಕ್ತ ಬಂಧುಗಳೇ, ಈ ಬೊಂಡಾಲ ಪ್ರದೇಶದಲ್ಲಿ ಬಹಳ ಒಂದು ಪ್ರಕೃತಿ ರಮಣೀಯವಾದಂತಹ ಪ್ರದೇಶದಲ್ಲಿ ಅನಾದಿ ಕಾಲದಿಂದ ಆರಾಧನೆಯನ್ನು ಸ್ವೀಕಾರ ಮಾಡಿಕೊಂಡು ನೆಲ ಜಲ ಕೃಷಿ ಭೂಮಿಗೆ ಅನುಗ್ರಹವನ್ನು ಮಾಡತಕ್ಕಂಥ ನಾಗ ಸಾನ್ನಿಧ್ಯ, ರಕ್ತೇಶ್ವರಿ ಸಾನ್ನಿಧ್ಯ ಇವಾಗ ಒಂದು ಕುಟುಂಬದ ಮೂಲನಾಗನಾಗಿ ಬಹಳ ಸಂತೋಷದಿಂದ ಮುಂದುವರಿತಂಥ ಕಾಲ. ಬಂಧುಗಳೇ, ಧರ್ಮಕ್ಕೆ ಗ್ಲಾನಿ ಆದಾಗ, ಧರ್ಮದಲ್ಲಿ ವ್ಯತ್ಯಯ ಬಂದಾಗ ಅದನ್ನು ಸರಿಪಡಿಸಬೇಕಾದ್ದೊಂದು ಕುಟುಂಬದ ಹಿರಿಯರು, ಗುರಿಕಾರರು, ಗ್ರಾಮದ ಹಿರಿಯರು, ಗ್ರಾಮದ ಗುರಿಕಾರರು, ಅಲ್ಲದ್ರೆ ನಮ್ಮಂಥ ಸ್ವಾಮೀಜಿಗಳು. ಯಾಕಂತೇಳಿದರೆ ಯಾವುದೇ ಧರ್ಮಕ್ಷೇತ್ರದಲ್ಲಿ ವಿವಾದಗಳಾಗಬಾರ್ದು, ಧರ್ಮಕ್ಷೇತ್ರದಲ್ಲಿ ಗಲಾಟೆ ಆಗಬಾರ್ದು, ಅದು ನ್ಯಾಯಾಲಯದ ಮೆಟ್ಟಿಲು ಏರಬಾರ್ದು. ಯಾಕೆಂತೇಳಿದರೆ ಧರ್ಮಕ್ಷೇತ್ರ ಯಾಕೆ ಏರಬೇಕು? ಆದ ಕಾರಣ ದೊಂಬಿ ಗಲಾಟೆ ಆಗದೆ ಸಮಾಜದಲ್ಲಿ ದೈವದ ಅಸ್ತಿತ್ವ ಇಲ್ಲದಿದ್ದರೆ ಏನನ್ನು ಸಾಧಿಸೋಕ್ಕೆ ಸಾಧ್ಯ ಇಲ್ಲ. ಪಂಚಭೂತಾತ್ಮಕವಾದಂಥ ಪ್ರಪಂಚದಲ್ಲಿ 5 ಬಗೆ: ಭೂಮಿ, ಆಕಾಶ, ಅಗ್ನಿ, ಗಾಳಿ, ಜಲ. ಇದು ಒಂದಿಲ್ಲದ್ರೆ ನಾವು ಬದುಕುವುದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಅದನ್ನು ವಿಶ್ವಾಸದಲ್ಲಿ ಹೋಗುವುದು ನಮ್ಮ ಮೂಲಸ್ಥಾನ ಎಂಬಂಥ ನಂಬಿಕೆಯಲ್ಲಿ ಅದೆಷ್ಟೋ ಸಹಸ್ರಾರು ಭಕ್ತರಲ್ಲಿ ಬಂದು ಸೇವೆಗಳನ್ನು ಮಾಡಿಕೊಂಡು ಹೋಗುತ್ತಿದ್ದಂಥ ಒಂದು ಸ್ಥಳ ಎಂಬಂಥ ಮಾಹಿತಿ ನಮಗೆ ಸಿಕ್ಕಿದೆ. ಆದರೆ ಇಲ್ಲಿ ನಮ್ಮ ದೈವಗಳನ್ನು ನಮ್ಮ ಬಿಲ್ಲವ ಸಂಪ್ರದಾಯ ಪ್ರಕಾರ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಕೊಂಡು ಹೋಗ್ತಾರೆ. ಯಾಕೆಂದರೆ ಅದು ನಮ್ಮ ಹಳೆಯ ಕಟ್ಟಿನಲ್ಲಿ ಸಂಪ್ರದಾಯ, ಆ ಮನೆ ಆ ಮಕ್ಕಳಿಗೆ ಹೋಗ್ತದೆ. ಆದ ಕಾರಣ ಅಲ್ಲಿ ನಿವೃತ್ತಿ ಇಲ್ಲದೆ ಬೇರೊಂದು ಕಡೆಗೆ ಅದನ್ನು ಪರಿವರ್ತನೆ ಮಾಡ್ತಾರೆ. ಆದರೆ ನಾಗನನ್ನು ಮಾಡಲಿಕ್ಕೆ ಆಗುವುದಿಲ್ಲ. ನಾಗದೇವರು ಎಲ್ಲಿದ್ದಾರೋ, ಅದು ಘಟ್ಟದಲ್ಲಿದ್ದರೂ ಕೂಡ ಸಮುದ್ರ ಬದಿಯಲ್ಲಿದ್ದರೂ ಕೂಡ ಅದು ಅಲ್ಲಿಯೇ ಹೋಗಬೇಕು, ದೂರ ಆಗ್ತದೆ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ನೋಡಿ, ನಮಗೆ ನಾಗ ಇರಲಿಲ್ಲ ನಮ್ಮ ಮೂಲ ಆಶ್ರಮಕ್ಕೆ. ನಮಗೆ ಮೂಲ ಎಲ್ಲಿ ಅಂತಲೇ ಗೊತ್ತು, ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ಪರಿಸ್ಥಿತಿ ಹಾಗಿತ್ತು. ನನಗೆ ಸಂತಕಾರು, ನಮಗೆ ಯಾವ ವಾಹನ ಬರುತ್ತದೆ, ನನ್ನ ಕೈಯಲ್ಲಿ ಯಾವಾಗ ವಾಹನ ಹಿಡಿತೇನೆ ಆವಾಗ ನಿನ್ನನ್ನು ಹುಡ್ಕೊಂಡು ಬರ್ತೇನೆ ಅಂತೇಳಿ ನನಗೆ ಸ್ವಪ್ನ ಬಿತ್ತು. ಎಷ್ಟೋ ಸಲ ಸ್ವಪ್ನ ಬಿತ್ತು, ಆ ದೃಶ್ಯ ಕಾಣ್ತಾ ಇತ್ತು, ಅಲ್ಲಿ ಆ ಮನೆ ಕಾಣ್ತಾ ಇತ್ತು. ಆದರೆ ನನಗೆ ಹೋಗಲಿಕ್ಕೆ ಆಗಲಿಲ್ಲ. ಕಡೆಗೆ ನನಗೆ ವಾಹನ ಬಂದ ಮೇಲೆ ಅಲ್ಲಿ ಹುಡುಕಿಕೊಂಡು ಹೋದಾಗ ಅದೇ ಸ್ಥಳಕ್ಕೆ ನಾವು ಹೋದೆವು. ಮುಗ್ಗಗುತ್ತು ಅಂತೇಳಿ ವಸಂತ ಬಂಗೇರ ಅವರೆಲ್ಲ ಇದ್ದಂಥ ಅಲ್ಲಿ ನಾವು ಹೋದಂಥ ಸಂದರ್ಭ ನಾಗದೇವರಿಗೆ ಅಲ್ಲಿ ಪ್ರತಿಷ್ಠೆ ಜನವರಿಲಿ ನೀವು ಬರಬೇಕಂತೇಳಿ ನಮಗೆ ಆಮಂತ್ರಣ ಕೊಟ್ಟರು. ನಾವು ಹೋಗಿದ್ದೇವೆ. ಅದೇ ರೀತಿ ನಮ್ಮ ಮೂಲ ನಾಗ ಇಲ್ಲದೆ ನಾವು ಏಳಿಗೆ ಆಗುವುದಿಲ್ಲ, ನಮಗೆ ಸಮೃದ್ಧಿ ಇಲ್ಲ.
ಅದು ಕೂಡ ಬಹಳ ವಿಶೇಷವಾದಂಥ ಜಾಗ ಇದು. ಸೇನೆರೆ ಬೆಟ್ಟು, ಸೇನೆರ ಬಯಲು. ಇದು ಬಯಲಿಗೆ ಒಂದು ಹೆಸರುಂಟು, ಸೇನೆರ ಬಯಲು. ಸೇನೆರ ಅಂತ ಹೇಳಿದರೆ ಯಾರು? ಇಡೀ ಊರನ್ನು ಅಳೆಯುವವರು ಸೇನೆರು. ಮತ್ತು ಸೇನೆರು ಅಂತ ಹೇಳೋದು ಈಗ VA ಅಂತ ಹೇಳ್ತೇವೆ ಅಥವಾ. ಆದರೆ ಈ ಸೇನೆರ ಬಯಲಿನಲ್ಲಿ ಪರಿಶುದ್ಧವಾಗಿ ಭಕ್ತರನ್ನು ಸಂರಕ್ಷಣೆ ಮಾಡುವಂಥ ಈ ನಾಗ ಸಾನ್ನಿಧ್ಯ, ರಕ್ತೇಶ್ವರಮ್ಮನ ಸಾನ್ನಿಧ್ಯ, ಅನತಿ ದೂರದಲ್ಲಿ ಕಲ್ಲುರ್ಟಿ ಪಂಜುರ್ಲಿ ದೈವಗಳ ಸ್ಥಾನ ಇದೆ. ಇದಕ್ಕೊಂದು ಐತಿಹ್ಯ ಕಾಣ್ತಾ ಇದೆ ನಮಗೆ. ಈಗ ಏನು ಅಲ್ಲಿ ನಾಗ ಸಾನ್ನಿಧ್ಯ ಕಾಣುವುದಿಲ್ಲ, ಏನೋ ತೆಗೆದುಕೊಂಡು ಹೋಗಿದ್ದಾರೆ ಅಂತೇಳಿ ಹೇಳ್ತಾರೆ. ನ್ಯಾಯಾಲಯದಲ್ಲಿ ವ್ಯಾಜ್ಯ ಇದೆ ಅಂತ ಹೇಳ್ತಾರೆ. ನ್ಯಾಯಾಲಯದಲ್ಲಿ ಇರಲಿ, ನಾವು ಮನುಷ್ಯರು ಮನುಷ್ಯರು ಕಿತ್ತಾಡೋದು ಬೇಡ ಧರ್ಮದ ಬಗ್ಗೆ. ಮೂಲನಾಗ ಇದೆ ಅಂದರೆ ಕೈ ಮುಗಿದು ಹೋಗಿ, ನಿಮ್ಮ ನಿಮ್ಮ ಅನುಗ್ರಹ ಮಾಡ್ತಾನೆ. ಅಲ್ಲಿ ಕಲ್ಲಿಲ್ಲ, ನಾಗ ಇಲ್ಲ, ರಕ್ತೇಶ್ವರಿ ಇಲ್ಲ ಅಂತೇಳಿ ನೀವು ಭಾವಿಸೋದು ಬೇಡ. ಮಣ್ಣಿನ ಕಣ ಕಣಗಳಲ್ಲಿ ಕೂಡ ದೈವಶಕ್ತಿ ಇದೆ ಇಲ್ಲಿ. ನಾನು ಇಲ್ಲಿ ಬಂದಾಗ ನನಗೆ ವೈಬ್ರೇಷನ್ ಆಗಿದೆ. ಇಂಗ್ಲೀಷ್ನಲ್ಲಿ ಹೇಳೋದು, ಇಲ್ಲಾಂದರೆ ದರ್ಶನ ಬಂದಿದೆ ಅಂತ ಹೇಳಿ ಹೇಳ್ಬೋದು. ಜ್ಯೋತಿ ಪ್ರಕಾಶರೇ, ನನಗೆ ರಕ್ತೇಶ್ವರಿ ದರ್ಶನ ಬರ್ತಾಯಿತ್ತು ಮೊದಲು, ಗೊತ್ತುಂಟಲ್ಲ? ಹಾಂ, ಆಗ ಅಲ್ಲಿ ನನಗೆ ಅಮ್ಮ ಮೈ ಮೇಲೆ ಬಂದ ಹಾಗೆ ಆಯಿತು. ಆದ ಕಾರಣ ನಾನು ಕಾರಣಿಕ ಉಂಟು, ಶಕ್ತಿ ಉಂಟು, ಸಾನ್ನಿಧ್ಯ ಉಂಟು. ಕೈ ಮುಗಿದು ಮಣ್ಣಿಗೆ ಕೈ ಮುಗಿದು ಹೋದರೂ ಆ ಪ್ರಯೋಜನ ನಿಮಗೆ ಸಿಗ್ಬೋದು. ಆದ ಕಾರಣ ಎಲ್ಲವರ ಧರ್ಮದ ಬಗ್ಗೆ ಕಿತ್ತಾಡೋದು ಬೇಡ, ಗಲಾಟೆ ಮಾಡೋದಿಲ್ಲ. ನಾವು ಕ್ರಿಮಿನಲ್ ಕೇಸಾಗಿ ಕೋರ್ಟಿಗೆ ಹೋಗೋದು ಬೇಡ. ಅದಕ್ಕಿಂತ ದೊಡ್ಡ ವಿಷಯ ಇಲ್ಲ. ನಾವು ನಿರಪರಾಧಿಗಳಾಗಿರ್ಬೋದು, ನಾವು ನಮ್ಮಲ್ಲಿ ಅಪರಾಧ ಇಲ್ಲ ಅಂತೇಳಿ ನಾವು ಸಾಧಿಸಿ ತೋರಿಸಬೇಕು. ನಮ್ಮಲ್ಲಿ ಏನು ಸತ್ವ ಇದೆ, ಏನು ಶಕ್ತಿ ಇದೆ ನೋಡಿ. ಅರ್ಚಕರಿಗೆ ಪೂಜೆ ಮಾಡಿದರು, ಅದಕ್ಕೆ ಮಹತ್ತರವಾದಂಥ ಶಕ್ತಿ ಇದೆ. ನಾವು ಮಣ್ಣಿಗೆ ಪೂಜೆ ಮಾಡಿದಲ್ಲಿ, ಕಲ್ಲಿಗೆಲ್ಲ. ಆ ಮಣ್ಣಿಗೆ ಎರೆದಂಥ ತಣು ಅದು ಅಡಿಯಲ್ಲಿರುವಂಥ ನಾಗದೇವರಿಗೆ ಸಲ್ತದೆ. ಆದ ಕಾರಣ ಬಂಧುಗಳೇ, ನಾವೆಲ್ಲ ಇಲ್ಲಿ ಬಂದದ್ದು ಸಮಾನತೆಯಲ್ಲಿ ವಿಭಾಗವಾದ ವಿಭಿನ್ನವಾಗಿ ಯಾವುದೋ ಒಂದು ರೀತಿಯ ಒಂದು ಅವರ ಮನಸ್ಸಿಗೆ ತೋಚಿದ ಪ್ರಕಾರವಾಗಿ ಅವರು ಕೊಂಡೋಗಿದ್ದಾರೆ. ನಾಗನನ್ನು ಕೊಂಡೋಗಲಿಕ್ಕೆ ಆಗುವುದಿಲ್ಲ. ಬಿಸಾಡಿದವರು ಮತ್ತು ತಂದು ಅಲ್ಲಿ ಪ್ರತಿಷ್ಠೆ ಮಾಡಿದ್ದು ಉಂಟು ನಮ್ಮ ಲೆಕ್ಕಾಚಾರದಲ್ಲಿ. ಆದ ಕಾರಣ ಅವರು ಪ್ರತಿಷ್ಠೆ ಮಾಡಲಿ, ನಾವು ನಮ್ಮದನ್ನು ಇಲ್ಲಿ ಪ್ರತಿಷ್ಠೆ ಮಾಡುವ ಆ ಕಾಲ ಬರಲಿ. ನೀವೆಲ್ಲರೂ ಸಹಕಾರ ಮಾಡಿದರೆ ಏನಾಗಲಿಕ್ಕುಂಟು. ಆದ ಕಾರಣ ನಾವಿದು ಹೇಳಬೇಕಾದ್ದು ಧರ್ಮ ಸಮನ್ವಯ ರೂಪದಲ್ಲಿ. ಅವರು ಯಾರು ಅಂತೇಳಿ ನನಗೆ ಪರಿಚಯ ಇಲ್ಲ. ಇವರ ಕುಟುಂಬಸ್ಥರ, ಈ ಇದನ್ನು ಕೊಂಡೋದ್ರು ಕುಟುಂಬಸ್ಥರ ಬೇರೆ, ಹಾಂ ಬೇರೆ. ಅವರಿಗೆ ಏನಂತೇಳಿ ನಮಗೆ ಹೇಳಲಿಕ್ಕೆ ಬರುವುದಿಲ್ಲ. ಆದ ಕಾರಣ ನಾವು ಹೇಳುವುದು ನಮ್ಮ ಮೂಲ ಸ್ಥಳ ಇದು, ಮೂಲನಾಗ ಇಲ್ಲೇ ಅಂತೇಳಿ ನಾವು ನಿರ್ಣಯ ಮಾಡಿದರೆ 10 ಮಂದಿಯ ಸಂಕಲ್ಪ ಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ನಿಮ್ಮಲ್ಲಿ ಇಚ್ಛೆ ಇತ್ತು, ಅದಕ್ಕೆ ಆ ದೇವರು ನಾಗದೇವರು ರಕ್ತೇಶ್ವರ ಜ್ಞಾನ ಕೊಟ್ಟರು.
ಈಗ ಕ್ರಿಯಾಶಕ್ತಿ ಆಯಿತು ಇಲ್ಲಿ, ಆ ಕ್ರಿಯೆ ನಡೆಯಿತು. ಇನ್ನು ಮುಂದೆ ದೊಡ್ಡ ಕ್ರಿಯೆ ಆಗುವವರೆಗೆ ನಾವು ಬಿಡದೆ ಆ ನಾಗರಕ್ತೇಶ್ವರಿ ಅಮ್ಮನನ್ನು ಅಲ್ಲಿರುವಂಥ ಶಕ್ತಿಗಳನ್ನು, ಕುಟುಂಬ ದೈವಗಳನ್ನು ಪ್ರಾರ್ಥನೆ ಮಾಡಿ ನಡೆಸಿಕೊಡ್ಬೇಕೆಂಬುದಾಗಿ ಎಲ್ಲರೂ ಮಕ್ಕಳಿಂದ ಹಿಡಿದು ಪ್ರಾಯ ಪ್ರಬುದ್ಧರವರೆಗೆ ಮಾತೆಯರು ಕೂಡ ಪ್ರಾರ್ಥನೆ ಮಾಡಿಕೊಳ್ಳಿ. ಇಲ್ಲಿ ನಡೆಸಿಕೊಡ್ತಾರೆ. ಮಗದೊಮ್ಮೆ ನಾವು ಇಲ್ಲಿ ಸಂತೋಷದಲ್ಲಿ ಕೂಡುವ ಹಾಗೆ, ಸೇರುವ ಹಾಗೆ ಆ ಜಗನ್ಮಾತೆ ಮಾಡಲಿ ಎಂಬುದಾಗಿ ಹೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಸಮರ್ಪಿಸ್ತೇನೆ ಮಾತೆಯ ಚರಣಾರವಿಂದಗಳಿಗೆ. ಹಾಗೆ ಚಾನೆಲ್ನ
ನಮ್ಮದು ದೃಢ ನಿರ್ಧಾರ ಏನಂದರೆ, ನಾವು ಈಗ ಯಥಾಸ್ಥಿತಿ ಅದು ಈಗ ಇಲ್ಲಿ ನಾವು ಮೊದಲು ಹೇಗೆ ಪ್ರತಿಷ್ಠಾಪನೆಯಾಗಿ ನಾವು ಇಲ್ಲಿ ಹೇಗೆ ಪೂಜೆ ಮಾಡ್ತಾ ಬಂದಿದ್ದೇವೆ, ನಮಗೆ ಆ ನಾಗದೇವರ ಮನಸ್ಸು ಹೇಗುಂಟು ಅದೇ ರೀತಿ ನಾವು ಯಥಾಸ್ಥಿತಿಯಲ್ಲಿ ಆ ದೇವರನ್ನು ಇಲ್ಲಿ ಪುನಃ ಪ್ರತಿಷ್ಠಾಪನೆ ಆಗಬೇಕು ನಮ್ಮ ಮನಸ್ಸಿನ ಸಂಕಲ್ಪ. ಹಾಗೆ ಅದಕ್ಕೆ ಅವರ ಆಶೀರ್ವಾದ ಬೇಕು. ಆ ನಾಗದೇವರು, ಹಾಗೆ ರಕ್ತೇಶ್ವರಿ ಅಮ್ಮ, ಹಾಗೆ ಪರಿವಾರ ದೇವತೆಗಳು, ಹಾಗೆ ಗ್ರಾಮ ದೇವರು, ಗ್ರಾಮ ದೈವಗಳು, ಹಾಗೆ ಅವರ ಕುಲದೇವರುಗಳು, ಕುಲದೈವರು, ಹಾಗೆ ಹಾಗೆ ಆದಷ್ಟು ಶೀಘ್ರದಲ್ಲಿ ಆ ಭಾಗ್ಯವನ್ನು ನಮಗೆ ಅವರು ಒದಗಿಸಿಕೊಡಬೇಕು. ಅವರನ್ನು ಚಂದದಲ್ಲಿ ಈ ಜಾಗದಲ್ಲಿ ಪುನಃ ಹಾಗೆ ನಾವು ನಂಬುವ ಹಾಗೆ ನಮಗೆ ಅವರನ್ನು ಭಕ್ತಿಯಿಂದ, ಭಕ್ತಿ ಶ್ರದ್ಧೆಯಿಂದ ನಾವು ಹೇಗೆ ಈ ಕೆಲಸವನ್ನು, ದೇವತಾ ಕಾರ್ಯವನ್ನು ನಾವು ಹೇಗೆ ಇದಕ್ಕಿಂತ ಮೊದಲು ಮಾಡಿಕೊಂಡು ಬಂದಿದ್ದೇವೆ, ಅದೇ ರೀತಿ ಇನ್ನು ಮುಂದೆಯೂ ನಮ್ಮದು ನಮಗೆ ಈ ಜಾಗದಲ್ಲಿ ಆಗಬೇಕು ಅಂತೇಳಿ ನನ್ನ ಮನಸ್ಸಿನ ದೃಢ ಸಂಕಲ್ಪ. ಅದೇ ರೀತಿ ಇಲ್ಲಿ ಸೇರಿದವರ ಎಲ್ಲರ ಸಂಕಲ್ಪವೂ ಅದುವೇ ಅಂತೇಳಿ ನಾನು ಮನಸ್ಸಿನಲ್ಲಿ ಭಾವನೆ ಮಾಡ್ತೇನೆ.